ಹೇಳೋದು
ಆದ್ರೆ Mallamma ಅವ್ರು ಹೇಳಿದ್ದು ಇಲ್ಲ, ನನ್ನ ತಲೆಯಲ್ಲಿ Dhruvant ಅವರೇ ಇತ್ತು, ಆದ್ರೆ ನಾನು ಕನ್ಫ್ಯೂಸ್ ಆಗ್ಬಿಟ್ಟು ಸೂರಜ್ ಅನ್ಬಿಟ್ಟೆ ಅಂತ Mallamma ಅವರೇ ಹೇಳಿದ್ರು ನಮ್ಮ ಒಂದು ಸಂದರ್ಶನದಲ್ಲಿ.
ಮ್ಯಾಮ್. ಅವ್ರು ತುಂಬ ಇನ್ನೋಸೆಂಟ್, ಅವ್ರು ಅಷ್ಟೆಲ್ಲ ಪ್ಲ್ಯಾನ್ ಮಾಡೋರೆ ಅಲ್ಲ ಮ್ಯಾಮ್.
ಹ್ಮ್ ಹ್ಮ್
ಅವ್ರ ತಲೆಯಲ್ಲಿ ಮನಸ್ಸಲ್ಲಿ ಎಲ್ಲ ಇದ್ದಿದ್ದು. ಸೊ ಯಾಕಂದರೆ ಎರಡು ಮೂರು ಸತಿ ಮಾತಾಡಿರ್ತಾರೆ ಅವರು ಅದನ್ನು ಬೇರೆಯವ್ರ ಹತ್ರನೂ, ಅದೆಲ್ರಿಗೂ ಗೊತ್ತು ಮ್ಯಾಮ್ ಮನೇಲಿ.
ಓಕೆ.
ಆವಾಗ ನನಗೆ ಅಥವಾ ಮೇ ಬಿ ರಾಂಗ್ ಇರ್ಬೋದು, ನಾನು ಅವ್ರ ಹೃದಯದಲ್ಲಿ ಏನು ನೋಡ್ತಿತ್ತು ಗೊತ್ತಿಲ್ಲ, ಆಚೆ ಕಂಡಿದ್ದು ಮಾತ್ರ ಸೂರಜ್ ಹೆಸರು ಮ್ಯಾಮ್.
ಹ್ಮ್ ಹ್ಮ್
ಅವಾಗ ನನಗೆ ಧ್ರುವಂತನ ಮೇಲೆ ಕೋಪ ಬರುತ್ತೆ. ಬಿಗ್ ಬಾಸ್ ಹೇಳಿರೋದು ನಿನಗೆ ಅವ್ರ ಆಟನ ಅರ್ಥೈಸು ಅಂತ, ನಿನ್ನನ್ನು ಅವ್ರ ಒಳಗಡೆ ತುಂಬಿ ಫೀಡ್ ಮಾಡಿ ಇಂಜೆಕ್ಟ್ ಮಾಡುವಂತಲ್ಲ ಅಂತೇಳಿ ನನಗೂ Dhruvant ಅಲ್ಲಿಂದ ನನಗೆ Dhruvant ಮೇಲೆ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಹ್ಮ್ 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 ಹ್ಮ್
ಆಮೇಲೆ ನಾನು ಒಂದ್ಸರಿ ತಮಾಷೆ ಗಿಲ್ಲಿನ ಇದು ಏನೋ ಬಾಡಿಗಾರ್ಡ್ ಥರ ಕರ್ಕೊಂಡೋಗಿ ಅಮ್ಮ ಅಂತೀನಿ, ಅವ್ನೇನೋ ಹಿಂಗೆ ಅಂತ ನಿಂತಿರ್ತಾನೆ. ಅಮ್ಮ ಏನು ಅನ್ಕೋತಾರೆ, ಧ್ರುವಂತನ ಬಾಡಿಗಾರ್ಡ್ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಕೋಪಿಸ್ಕೊಂಡು ಹತ್ಕೊಂಡು ಊಟ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ಒಂದು ಹೇಳಿರ್ತೀನಿ, ಅದೇ ಜಾಲ್ರ ಅಂದರು ಇವ್ರು ತಪ್ಪು ತಿಳ್ಕೊತಾರೆ ರೀ, ಕಾಫಿ ತಿರುಗಿಸ್ಬೇಕು ಚಮಚ ಕೊಡಿ ಅಂದ್ರೆ ಹಿಂಗೆ ಅನ್ಕೋತಾರೆ, ಸ್ನಾನ ಮಾಡೋಕೆ ಬಕೆಟ್ ಕೊಡಿ ಅಂದರೆ ಧ್ರುವಂತನ ಬಕೆಟ್ ಅಂದ್ರು ಅನ್ಕೋತಾವ್ರೆ ಅಮ್ಮ ಅಂತೇಳಿ.
ಹ್ಮ್ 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 ಹೌದು, ನೀವು ಹೇಳಿದ್ರಿ ಅದನ್ನ.
ನೀನು ಅವ್ರನ್ನ ಹಿಂಗೆ ನಾನು ಹೇಳ್ತೀನಿ ಇಂಗ್ಲೀಷಲ್ಲಿ ಒಂದು ring with thousand holes ಅಂತೀನಿ, ಇನ್ಮೇಲೆ ಜಾಲರಿ ಅನ್ನಲ್ಲಮ್ಮ ಅಂತ ಜಾನ್ವಿಗೆಲ್ಲ ಹೇಳಿರ್ತೀನಿ.
ಓಕೆ.
ನಾನು ಆ ವಿಚಾರವಾಗಿ ಅಲ್ಲಿ ಹೇಳ್ತೀನಿ ಮೇಡಮ್, ನನಗೆ ಯಾವ ವೈಯಕ್ತಿಕ ದುಶ್ಮನಿನೂ ಇಲ್ಲ ಮೇಡಮ್ ಧ್ರುವಂತನ ಮೇಲೆ. ಆಮೇಲೆ ಒಂದು ದಿನ ಬಂದು ಒಂದು ಸಾರಿ ಕೇಳ್ತಾನೆ, ಅದು ಬಂತೋ ಇಲ್ಲೋ ಗೊತ್ತಿಲ್ಲ, ಹತ್ಕೊಂಡು ಸಾರಿ ಕೇಳ್ಬಿಡ್ತಾನೆ.
ಹ್ಮ್ ಹ್ಮ್
ನಾನು ಬಿಡಪ್ಪ ಆಯಿತು ಹಿಂಗೆಲ್ಲ ಅಳ್ಬೇಡ, ನನಗೆ ನೋವಾಗುತ್ತೆ ಅಂತೇಳಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಂದ ಒಂದಷ್ಟು ಸ್ನೇಹ ಆಗಿತ್ತು ಮ್ಯಾಮ್. ಹಾಂ
ಓಕೆ ಸರ್, ಫಿಸಿಕ್ ಟಾಸ್ಕ್ಗಳಿಂದ ಗೆಲ್ಲೋರು ಬೇರೆ ಇದ್ದಾರೆ, ಮೆಂಟಲಿ ಅಂದರೆ ಅಲ್ಲಿ ಒಂದು ಸ್ಟ್ರಾಟಜಿಗಳನ್ನ ಯೂಸ್ ಮಾಡಿ ಒಂದು ಐಡಿಯಾಗಳನ್ನ ಐಡಿಯಾಲಜಿಗಳನ್ನ ಬಳಸಿ ಗೆಲ್ಲೋರು ಇದ್ದಾರೆ.
ಎಸ್
ನೀವು ಯಾವ ಒಂದು ಕ್ಯಾಟಗರಿಗೂ ಸೇರ್ಲಿಲ್ವಾ, ಅದಕ್ಕೋಸ್ಕರ ಇವತ್ತು ಇಲ್ಲಿದ್ದೀರಾ ಅಂತ?
ಮ್ಯಾಮ್. ನಾನು ಫಸ್ಟ್ ಫೈನಲಿಸ್ಟ್ ಹೆಂಗಾಗ್ಬಿಟ್ಟೆ ಮೇಡಮ್? ಥಿಂಕ್ ಸ್ಮಾರ್ಟಿಂದಾನೇ ಮೇಡಮ್ ಆಗಿದ್ದು. ಮಾಳು ಆಡ್ಸಿದ್ರಿಂದ, ಧನುನ ಆಟಕ್ಕೆ ಬರ್ದಂಗೆ ಕಟಾಕಿದ್ರಿಂದ, ಅಲ್ಲಿಗೆ ರಾಶಿನೋ ಕಾವ್ಯನೋ ಬಂದರೆ ಸ್ವಲ್ಪ ಈಸಿ ಇರುತ್ತೆ ಗೇಮು ಅಂತಲೇ ರಾಶಿ ಬರ್ತಾಳೆ, ಅದೇನೇನೋ ಆಗುತ್ತೆ.
ಹ್ಮ್ ಹ್ಮ್
ನಾವು ನಾಲ್ಕು ಜನ ಫೈನಲಿಸ್ಟ್ ಇದಕ್ಕೆ ಬರ್ತೀವಿ, ಅಲ್ಲಿ ಚಾಂಪಿಯನ್ ಫೈನಲಿಸ್ಟ್ ಆಗ್ತೀನಿ. ಅವೆಲ್ಲನೂ ಥಿಂಕ್ ಸ್ಮಾರ್ಟಲ್ಲಿ ಆಡಿದ್ದು ಮೇಡಮ್. ನಾನು ಅಲ್ಲೇ ಹೇಳಿರ್ತೀನಿ, ಶಕ್ತಿಯಿಂದ ಗೆಲ್ಲಕ್ಕಾಗಲ್ಲ ಅಂದರು ಯುಕ್ತಿಯಿಂದ ಗೆಲ್ತೀನಿ ಅಂತ.
ಯುಕ್ತಿಯಿಂದ ಗೆ ಹೌದು, ಹೇಳಿದ್ರಿ ನೀವು ಈ ಮಾತನ್ನ.
Because ma'am ಅವ್ರ ಏಜು, ಅವ್ರ ಬಾಡಿ ವೆಯ್ಟು, ಅವರು ಇವರೋ ಸ್ಟ್ರೆಂತ್ಗಳು, ನಮಗಿರೋ ಇಂಜುರಿಗಳು, ನನ್ನ ಏಜು ನನ್ನ ಬಾಡಿ ವೆಯ್ಟು ಮ್ಯಾಚ್ ಆಗುತ್ತಲ್ವ ಮ್ಯಾಮ್, ಮ್ಯಾಟ್ರ್ ಆಗುತ್ತಲ್ವ ಮ್ಯಾಮ್.
ಹ್ಮ್ ಹ್ಮ್ ಹೌದು.
ಈಗ ನಂದು ಒಂದು ಟಾಸ್ಕ್ ಬರುತ್ತೆ, ಕ್ಯಾಪ್ಟನ್ಸಿ ಟಾಸ್ಕ್ ಮ್ಯಾಮ್. ಎಲ್ಲಿ ಮೇಡಮ್ ರಘು ಸರು, ಎಲ್ಲಿ ಮೇಡಮ್ ಸುಧಿ
ಆದ್ರೂ ಅದು ತುಂಬಾ ಕಾಮಿಡಿ ಆಗೋಯಿತು, ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿತ್ತು ಅದು.
ಮ್ಯಾಮ್? ಅಲ್ಲಿ ನಮ್ಮ ಕಷ್ಟ ನಮ್ಗೆ ಗೊತ್ತು ಮ್ಯಾಮ್, ನೋಡೋರ್ಗೆ ಹೌದು
ನೀವು ಅಲ್ಲಿರುವಂತಹ ಒಂದು ಟಾಸ್ಕ್ ಅನ್ನ ಕಾಮಿಡಿಯಾಗಿ ಟರ್ನ್ ಮಾಡಿದ್ದು ಕೂಡ ಬಹಳಷ್ಟು ವೀಕ್ಷಕರಿಗೆ ಇಷ್ಟ ಆಯ್ತದು.
ಮ್ಯಾಮ್. ಇನ್ ಇನ್ನು ಏನು ಮಾಡ್ತೀರಾ ಮೇಡಮ್? ಆ ಯಪ್ಪನ ಹತ್ರ ಆರೂವರೆ ಅಡಿ ಇದಾರೆ ಅವರು, ನೂರ ನಲ್ವತ್ತು ಕೆ ಜಿ ಇದಾರೆ ಅವರು. ಅದು ಬಾಲಲ್ಲೇ ತಳ್ಳಬೇಕು, ಕೈಯಲ್ಲಾರು ತಳೆದ್ರೆ ಒಂಚೂರು ಅಲ್ಲಾಡಿಸ್ಬೋದು. ನಾನು ಹೆಂಗೆ ಒಂದು ಮಾರುತಿ ಏಯ್ಟ್ ಹಂಡ್ರೆಡ್ ತಗೊಂಡೋಗಿ ಜೆ ಸಿ ಬಿನ್ ತಳ್ಳಕ್ಕಾಗುತ್ತಾ ಮ್ಯಾಮ್? ಫಸ್ಟ್ ಗೇರ್ಗೆ ಹಾಕ್ಬಿಟ್ಟು ಮೂವ್ ಮಾಡಿಬಿಡ್ತೀನಿ ಹೋಗ್ಬಿಡುತ್ತೆ ಅಂತ ಆಗಲ್ಲ ಮ್ಯಾಮ್.
ಆಗಲ್ಲ.
ನನಗೆ ಗೊತ್ತಾಯ್ತು, ಅದು ಗೊತ್ತಿತ್ತು ಇದು ಆಗದೇ ಇರೋ ಇದು ಅಂತ.
ಹ್ಮ್ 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 ಹ್ಮ್
ಸೊ ಕೆಲವು ಟಾಸ್ಕ್ಗಳು ಯುಕ್ತಿಲಿ ಹೊಡಿಲೇಬೇಕು. ಇಲ್ಲಿ ಇನ್ನು ಎಷ್ಟೊತ್ತು ಫೈಟ್ ಮಾಡಿದ್ರೆ ಅಲ್ಲಾಡ್ತಿರ್ಲಿಲ್ಲ ಅಪ್ಪ. ಅಂದರೆ ಬಾಲಿಂದ ಬಾಲಿಂದ ಎಲ್ಲಿ ಫೋರ್ಸ್ ಸಿಗುತ್ತೆ ಮ್ಯಾಮ್?
ಹ್ಮ್ ಹ್ಮ್
ಇವ್ರು ಆಮೇಲೆ ಏನೋ ತುಂಬ ಕೋಪಿಸ್ಕೊಂಡು ಏನೋ ಮಾಡಿ ನಾನೇನೋ ಮುರ್ಕೊಂಡು ಗಿರ್ಕೊಂಡು ಬಿದ್ದರೆ ಯಾಕೆ? ನಂಗೆ ಗೊತ್ತಾಗಿತ್ತು ಆಗಲ್ಲ ಅಂತೇಳಿ.
ಹೌದು. ಹ್ಮ್
ಹಂಗಾಗಿ ಅದು ಅಟ್ಲೀಸ್ಟ್ ಫನ್ನಾಗಿ ಅದನ್ನ ಎಂಜಾಯ್ ಮಾಡೋಣ ಅಂತ ನಾನು ಈ ಟೋಟಲ್ ಬಿಗ್ ಬಾಸ್ನ ಎಂಜಾಯ್ the process ಅಂದ್ಕೊಂಡೆ ಮ್ಯಾಮ್. ತಲೆಯಲ್ಲಿ ಕೊಂಡು ನಾನು ಗೆದ್ದೇ ಬಿಡ್ತೀನಿ ಹಂಗಾಗಲ್ಲ ಮೇಡಮ್.
ಓಕೆ
I P ಎಲ್ಲಲ್ಲೇ ನಮಗೂ ಹೌದು ಮೇಡಮ್ ಅಂತ ಆರ್ ಸಿ ಬಿ ಗೆಲ್ಲೇಬೇಕು ಅಂತ, ಹೌದು ಗೆಲ್ಲೇಬೇಕು ಅಂತ ಆಡ್ತದೆ ಮ್ಯಾಮ್. ಒಂದೊಂದು ಸತಿ ಎಲ್ಲೋ ತಪ್ಪಿ ಮಿಸ್ ಆಗುತ್ತಲ್ವ ma'am.
Okay sir, Bigg Boss ಅಲ್ಲಿ ಏನ್ ಮಿಸ್ ಮಾಡ್ಕೊಂತಾ ಇದ್ದೀರಾ ನೀವು ಬಿಟ್ಟು ಬಂದ ತಕ್ಷಣ ಇವಾಗ?
ಹಾಂ, ಈಗ ಅಲ್ಲಿಂದ ಆಚೆ ಬಂದಮೇಲೆ ಆ ವಾಯ್ಸ್ ಒಂದು ಅನ್ಸುತ್ತೆ ಮ್ಯಾಮ್.
ಹ್ಮ್
ಬೆಳಗ್ಗೆ ಎದ್ದಾಗ ಅದು ಮ್ಯೂಸಿಕ್ ಆದ ತಕ್ಷಣ ಎಚ್ಚರ ಆಗೋದು.
ಹ್ಮ್ ಹ್ಮ್
ಸದ್ಯಕ್ಕೆ ಈಗ ಇಲ್ಲಿ ಮ್ಯೂಸಿಕ್ ಇಲ್ಲ ಮ್ಯಾಮ್. ಅಲ್ಲಿ ತುಂಬ ನಿದ್ದೆ ನನಗೆ. ಅವ್ರು ಮಲ್ಗು ಅಂತ ಬಿಟ್ಟಾಗ ನಿದ್ದೆ ಬರ್ತಿರಲಿಲ್ಲ, ನನಗೆ ನಿದ್ದೆ ಬಂದಾಗ ಮಲ್ಗಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇಲ್ಲಿ ನನಗೆ ಮಲ್ಬೇಕು ಅಂತ ಮಲಗ್ತಿದ್ದೀನಿ. ಅದೇ ಅದೊಂಚೂರು ಆ ಥರದ್ದೇನೋ ಮಿಸ್ ಮಾಡ್ಕೋತೀನಿ.
ಓಕೆ ಸರ್, ಬಿಗ್ ಬಾಸ್ ಮನೇಲಿದ್ದಾಗ ಏನು ಮಿಸ್ ಮಾಡ್ಕೊಳ್ತಾ ಇದ್ರಿ? ಯಾಕಂದ್ರೆ ನೀವು ಹೇಳ್ಕೊಳ್ತಿರಲ್ಲ, ಎಲ್ಲಿ ಹೇಳ್ಬಿಟ್ರೆ ನಮ್ಮನ್ನ ನನ್ನನ್ನು ನಾಮಿನೇಟ್ ಮಾಡಿ ಆಚೆ ಹಾಕ್ಬಿಡ್ತಾರೋ, ಮಗ ನೆನಪಾಗಿದ್ರು ಕೂಡ ನಾನು ಹೇಳ್ಕೊಳ್ಳಿಲ್ಲ ಅಂತ ಸುದೀಪ್ ಸರ್ ಜೊತೆ ಹೇಳಿದ್ರಿ.
ಅಲ್ಲಿ ಯಾರೂ ಹೇಳ್ಕೊಳ್ಳಲ್ಲ ಮೇಡಮ್, ಹೇಳ್ಕೊಳ್ಳಲ್ಲ madam.
ಏನ್ ಮಿಸ್ ಮಾಡ್ಕೊಂತಾ ಇದ್ರಿ Bigg Boss ಮನೇಲಿ?
Cinema madam, cinema madam, cinema madam.
okay.
ನಾನು ನಾನು ಇಲ್ಲಿ ತನಕ ಇವತ್ತು ನೀವು ಇಲ್ಲಿಗೆ ಬಂದೆ ಕೂತ್ಕೊಂಡು ಮಾತಾಡ್ತಿದ್ದೀರಾ ಅಂದರು, ಬಿಗ್ ಬಾಸ್ಗೆ ನಾನು ಹೋದೆ ಅಂದರು ನನಗೆ ಬಿಗ್ ಬಾಸ್ಗೆ ಒಂದು ಮೆಟ್ಲಾಗಿ ನಿಂತಿದ್ದೆ ಸಿನಿಮಾ ಮ್ಯಾಮ್.
ಹ್ಮ್ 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 ಹ್ಮ್
ಸಿನಿಮಾ, ನನ್ನ ಡೈರೆಕ್ಟ್ರುಗಳು, ನನ್ನ ಸಿನಿಮಾ, ಸಿನಿಮಾ ಮ್ಯಾಮ್, ಮ ಫ್ಯಾಮಿಲಿ.
ಹ್ಮ್ ಹ್ಮ್ ಬಹಳಷ್ಟು ಜನರಿಗೆ ಓಕೆ.
ಅದು ಫ್ಯಾಮಿಲಿ ಎಲ್ಲರಿಗೂ ಇದೆ, ನನಗೂ. ನಾನು ಸಂಸಾರಸ್ಥಾನೇ ಅಲ್ವಾ ಮ್ಯಾಮ್?
ಹ್ಮ್ ಹ್ಮ್
ಫ್ಯಾಮಿಲಿ, ಮಗ, ಸಿನಿಮಾ ಮ್ಯಾಮ್.
ಬಿಗ್ ಬಾಸ್ ಮನೆಯಲ್ಲಿ ಬಹಳಷ್ಟು ಸ್ಪರ್ಧಿಗಳು ಹೇಳ್ತಾರೆ, ನಾನು ಅಂದ್ರೆ ಹೊರಗಡೆ ಬಂದ್ಮೇಲೆ ನಂಗೆ ಆ ಪ್ಲೇಸ್ ತುಂಬಾ ಇಷ್ಟ ಆಯ್ತು, ಇಲ್ಲಿ ಕುತ್ಕೊಂಡು ಮಾತಾಡೋದು ತುಂಬಾ ಇಷ್ಟ ಆಯ್ತು.
ಹ್ಞೂ ಮೇಡಮ್, ನಾನು ಇರೋದು ನಿಜ ಹೇಳ್ತೀನಿ ನೋಡಿ, ನನಗೆ ಸೈನಸ್ಸು ಮೇಡಮ್, ಚಿಕ್ಕ ವಯಸ್ಸಿಂದನೂ, ಹುಟ್ದಾಗಿಂದನೂ.
ನಿಮ್ಗೆ ಯಾವ ಪ್ಲೇಸ್ ತುಂಬಾ ಇಷ್ಟ ಅಲ್ಲಿ ಬಿಗ್ ಬಾಸ್ ಅಲ್ಲಿ? ಹ್ಮ್ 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 ಹ್ಮ್
ಅದೊಂದೇ ದೇವರು ಕೊಟ್ಟು ಕಳ್ಸಿದ ಕಾಯಿಲೆ. ಇನ್ನು ಮಿಕ್ಕಿದ್ದು ಮುರ್ಕೊಂಡು ಗಿರ್ಕೊಂಡು ಇದೆಲ್ಲ ಏನು ಮಾಡ್ಕೊಂಡು ಇದೆಲ್ಲ ನಾನು ಮಾಡ್ಕೊಂಡಿರೋದು. ನನಗೆ ಎ ಸಿ ಆಗಲ್ಲ ಮ್ಯಾಮ್. ನಾನು ನನ್ನ ಕ್ಯಾರವ್ಯಾನಲ್ಲಿ ನೋಡಿ ಇವಾಗಲೂ ಇಷ್ಟು ಸೆಕೆ ಇದೆ, ಏನಿದ್ರು ನನಗೆ ಸೆಕೆ ಅನ್ಸೋದಿಲ್ಲ ಮ್ಯಾಮ್.
ಹ್ಮ್ ಹ್ಮ್
ನಾವು ಆರಾಮ್ ತುಂಬ ಬೀದಿಲಿ ಬೆಳೆದ ಮಕ್ಕಳು ಮ್ಯಾಮ್, ಏನೋ ಕೆಲಸ ಮಾಡಿಕೊಂಡು ಬಿಸಿಲಲ್ಲಿ ಬೀದಿಲೇ ಎ ಸಿ ಆಗಲ್ಲ ಮ್ಯಾಮ್ ನನಗೆ.
ಎ ಸಿ ಆಗಲ್ಲ.
ನನಗೆ ಮೂಗು ಕಟ್ಬಿಡುತ್ತೆ.
ಓಕೆ
ನಾನು ದಿನಾ ರಾತ್ರಿ ಅಮೃತಾಂಜನು ಕೆ ಜಿ ಗಟ್ಟಲೆ ತಿಕ್ಕೊಂಡ್ಬಿಟ್ಟಿದ್ದೀನಿ ಅಲ್ಲಿ. ಎ ಸಿ ಆಗಲ್ಲ ಮ್ಯಾಮ್. ನಾನು ನೀವು ಯಾವಾಗ ಅಬ್ಸರ್ವ್ ಮಾಡಿ, ನಾನು ಗಾರ್ಡನ್ ಏರಿಯಲ್ಲಿ ಇರ್ತಿದ್ದೆ ಮ್ಯಾಮ್.
ಓಕೆ. ಹ್ಮ್ ಹ್ಮ್
ನಾನು ಮನೆ ಒಳಗೆ ಕಾಣಿಸ್ಕೊತಾನಿಲ್ಲ, ಬ್ಲೈಂಡ್ಸ್ ಅಪ್ಪಾಗಿ ಡೋರ್ ಓಪನ್ ಆದರೆ ಗಾರ್ಡನ್ ಏರಿಯಲ್ಲಿ ಇರ್ತಿದ್ದೆ ಮ್ಯಾಮ್.
ಹ್ಮ್ ಹ್ಮ್ ಓಕೆ ಸರ್.
ಗಾರ್ಡನ್ ಏರಿಯಾ ಇಷ್ಟ ಮ್ಯಾಮ್ ನನಗೆ, ಯಾಕಂದರೆ ಅಲ್ಲಿ ಎ ಸಿ ಇರಲಿಲ್ಲ ಮ್ಯಾಮ್.
ಓಕೆ, ಬಹಳಷ್ಟು ನೀವು ಜಾಸ್ತಿ ಇರ್ತಿದ್ದು ಕೊನೆ ಕೊನೆಯಲ್ಲಿ ಆ, Ashwini ಮೇಡಮ್ ಜೊತೆ, ಜಹಾನವಿ ಅವ್ರು ಆ ಟೀಮ್ ಜೊತೆ ಇರ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಅವರು ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂತೀರಾ?
ಮ್ಯಾಮ್ ಆ್ಯಕ್ಚುಲಿ ನನಗೆ ಹಾಂ
ಅವರು ಎಷ್ಟು ಯಾರು ನಿಮಗೆ ತುಂಬಾ ಕ್ಲೋಸ್ ಆಗಿ ಕನೆಕ್ಟ್ ಆಗಿದ್ರು?
ನಂಗಲ್ಲಿ ತುಂಬ ಕ್ಲೋಸ್ ಆಗಿ ನನ್ನ ಹೃದಯಕ್ಕೆ ಕನೆಕ್ಟ್ ಆಗಿದ್ದು ಚಂದ್ರಣ್ಣ ಮ್ಯಾಮ್.
ಓಕೆ.
ಗೊತ್ತಿಲ್ಲ ಅದೆಲ್ಲ ಬಂತೋ ಇಲ್ವೋ ನನಗೆ ಗೊತ್ತಿಲ್ಲ, ಅಥವಾ ನೀವು ನೋಡಿಲ್ವೋ ಇದೇ ಕಾಣ್ತಿದೆಯೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅವರೂ ಹ್ಮ್ ಹ್ಮ್
ಚಂದ್ರಣ್ಣಂಗೂ ಎ ಸಿ ಆಗ್ತಾ ಇರಲಿಲ್ಲ ಮ್ಯಾಮ್. ನಾನು ಚಂದ್ರಣ್ಣ ಬೀನ್ ಬ್ಯಾಗ್ ಮೇಲೆ ಇಲ್ಲ ಹುಲ್ಲಿನ ಮೇಲೆ ಇರ್ತಿದ್ವಿ.
ಹ್ಮ್ ಹ್ಮ್
ನನಗೆ ನಿಜವಾಗ್ಲೂ
ನೀವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದು ಅವ್ರ ಜೊತೆನೇನಾ?
ಹೌದು ಹೌದು, ಅದು ಸತೀಶ್ ಅಣ್ಣನ ಜೊತೆ ಅವ್ರು ಬೇಗ ಹೋಗ್ಬಿಟ್ರು ಚಂದ್ರಣ್ಣ.
ಹ್ಮ್ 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 ಓಕೆ.
ಆಮೇಲೆ ಅಮಿತ್ ನಂಗೆ ತುಂಬ ಇಷ್ಟ ಮ್ಯಾಮ್. ಅಮಿತ್ ತುಂಬ ಸೂಪರ್ ಬ್ರಿಲಿಯಂಟ್ ಹುಡುಗ.
ಹ್ಮ್ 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 ನಿಮ್ ಲಾಸ್ಟ್ ವಾರ ಚಂದ್ರ Chandraprabha ಅವರು ಎಲಿಮಿನೇಟ್ ಆದಾಗ ಅದಕ್ಕೆ ಮುಂಚೆ ನಿಮ್ಗೆ ಏನಾದ್ರು ಹೇಳ್ಕೊಂಡಿದ್ರ?
ಫಸ್ಟ್ ವಾರನೇ ಹೋಗ್ಬಿಟ್ರಲ್ಲ ಮ್ಯಾಮ್. ಈಗೂ ಈಗ ಸಿಕ್ಕಿದ್ರು ಒಂದೆರಡು ಸರಿ ತಪ್ಕೊಂಡು ಓಡ್ ಬಂದೆ.
ಯಾಕಂದ್ರೆ ಎಲ್ಲೂ ಕೂಡ ಹೇಳ್ಕೊಳ್ಳಿಲ್ಲ, ಏನ್ ಬೇಜ ನಂಗೆ ತುಂಬಾ ದೊಡ್ಡ ಬೇಜಾರಾಯ್ತು ಅಂತ ಹೇಳ್ಕೊಂಡ್ರು ಅವರು.
ಹಾಂ ಮೇಡಮ್, ಹಾಂ
ಆಫ್ the record ಅಂದ್ರೆ ನಾವು ನಾವು ನೋಡಿಲ್ದಿರೋ ತರ ನಿಮ್ಗೆ ಏನಾದ್ರು ಹೇಳ್ಕೊಂಡಿದ್ರ ಅವರು ಏನ್ ಬೇಜಾರಾಯ್ತು ಅಂತ?
ಮ್ಯಾಮ್, ನನಗೆ ಗೊತ್ತಿರೋದು ಅವ್ರಿಗೆ ಸಖತ್ ಸೊಂಟ ನೋವಿತ್ತು ಮ್ಯಾಮ್. ಅವ್ರಿಗೆ ತುಂಬ ಬ್ಯಾಕ್ ಪೇನ್ ಇತ್ತು, ಸಖತ್ ಬ್ಯಾಕ್ ಪೇನ್. ನನಗೂ ಈ ಇದೊಂದು ಇಂಜುರಿದು ಅಲ್ಲೇನೋ ಒಂಚೂರು ಡಿಸ್ಕು ಸ್ಲಿಪ್, ಅಂದರೆ ಇದು ಈ ಜಾಗ ಸ್ಲಿಪ್ ಆದಂಗಾಗಿ ಇವಾಗಲೂ ನಾನು ಎಂಟು ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡೇ ಬಂದೆ ಮ್ಯಾಮ್.
ಹ್ಮ್ ಹ್ಮ್
ಇದೆಲ್ಲ ಮುಗಿಸ್ಬೇಕು ಅಂತ ಕೂತಿದ್ದೀನಿ.
ಹ್ಮ್ ಹ್ಮ್
ಅವ್ರಿಗೆ ಸೊಂಟ ನೋವಿತ್ತು ಮ್ಯಾಮ್ ಒಂದು. ಆಮೇಲೆ ಅವರು ಅದೇ ಕಾವ್ಯ ಅವ್ರ ವಿಚಾರವಾಗಿ ಏನೋ ಬೇರೆ ಥರ ಪಾಪ ಹೇಳೋಕೋದ್ರು ಮ್ಯಾಮ್. ಅಂದರೆ ಎಲ್ಲೋ ತಪ್ಪೆಸರಾಗ್ಬಿಟ್ಟಾತು ಅಂತ. ಅದು ವೇದಿಕೆ ಮೇಲೆ ಹೇಳಿದ್ದು ನೀವು ತಪ್ಪಾಯಿತು ಅನ್ನೋ ಥರದ್ದು ಅವ್ರಿಗಾಯಿತು. ನಾನು ಹಂಗೂ ಅವ್ರು ಒಂದ್ಸರಿ ಸಮಾಧಾನ ಮಾಡಿದೆ, ಅಣ್ಣ ನೀನು ವೇದಿಕೆ ಮೇಲೆ ಹೇಳಿದೆ ಜನ ಗೊತ್ತಾಯ್ತು ಅಲ್ಲ ಅಣ್ಣ, ನೀನು ಬಾತ್ರೂಮ್ ಸಂದಿಲಿ ಹೇಳಿದ್ರು ಕ್ಯಾಮ್ರಾ ಐತೆ, ಅದು ಜನ ಗೊತ್ತಾಗುತ್ತೆ, ನೀನು ಯಾಕೆ ಇಷ್ಟು ತಲೆ ಕೆಡಿಸು.
ಹ್ಮ್ ಹ್ಮ್
ಇಲ್ಲ ಸುಧಿ ಅಣ್ಣ, ನಾನು ಹಂಗೆ ಹೇಳಕ್ಕೆ ಹೋಗ್ಲಿಲ್ಲ, ಅದೇ ಹಿಂಗೇನೋ ಹೇಳಕ್ಕೆ ಹೋದೆ, ಇದೇನೋ ಬೇರೆ ಥರ ಅರ್ಥ ಆಗ್ಬಿಡ್ತಲ್ಲ, ಈ ರಿಷಾ ಮಾಡ್ತಿದ್ದ ತರಲೆಗೂ ನಾನಲ್ಲಿ ಹೇಳಿದ್ದಕ್ಕೂ ಕನೆಕ್ಟ್ ಆಗ್ಬಿಡ್ತಲ್ಲ ಅಣ್ಣ, ಅಣ್ಣ ಹೇಳ್ದಂಗೆ ನಾನು ಏನೋ ಮಾಡ್ಬಿಟ್ಟಲ್ಲ ಅಣ್ಣ ಅನ್ನೋದು ಒಂದು ಅನ್ನಿಸ್ತಿತ್ತು ಅವ್ರಿಗೆ.
ಹ್ಮ್ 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 ಹ್ಮ್.
ಅದು ಬಿಟ್ಟರೆ ಅವ್ರಿಗೆ ಸೊಂಟ ನೋವಿತ್ತು.